ಪ್ರಶ್ನೆ ಸಂಖ್ಯೆ 7. ಒಂದು ಘನದ ಪ್ರತಿ ಬದಿಯನ್ನು 12% ಕಡಿಮೆ ಮಾಡಿದರೆ ಅದರ ಒಟ್ಟು ವಿಸ್ತೀರ್ಣದಲ್ಲಿ ಶೇಕಡವಾರು ಕಡಿಮೆಯಾಗುವುದು ಎಷ್ಟು ಅಂತ ಕೇಳಿದ್ದಾರೆ. Option A 25.66%, option B 28.23%, option C 22.56%, option D 26.54%. ಏನು ಕೇಳಿದಾನೆ? 12% ಕಡಿಮೆ ಮಾಡಿದರೆ ಪ್ರತಿ ಬದಿಯಲ್ಲಿ ಅಂತಂದರೆ ಒಂದು ಘನದ ಪ್ರತಿ ಬದಿ ಅಂತಂದರೆ ಎರಡು ಬದಿ ಬರುತ್ತೆ. ಸೊ ಹಾಗಾಗಿ 12% ಒಂದ್ಸರಿ ಕಡಿಮೆ ಮಾಡೋದು ಮತ್ತು ಇನ್ನೊಂದು 12% ಇನ್ನೊಂದು ಸರಿ ಕಡಿಮೆ ಮಾಡೋದು. ಇದನ್ನು ಎ ಅಂತ ಕನ್ಸಿಡರ್ ಮಾಡಬೇಕು, ಇದನ್ನು ಬಿ ಅಂತ ಕನ್ಸಿಡರ್ ಮಾಡಬೇಕು. ಆಯಿತಾ? ಇವಾಗ ನಮ್ಮ ಫಾರ್ಮುಲ ಏನಿದೆ? A plus B plus AB by 100. ಆಯಿತಾ? ಈ ಫಾರ್ಮುಲಾದಲ್ಲಿ ಇದನ್ನು ಅಪ್ಲೈ ಮಾಡೋಣ. ಆಯಿತಾ? ಎ ಅಂದರೆ ಎಷ್ಟು? -12. ಬಿ ಅಂದರೆ ಎಷ್ಟು? -12 ಪ್ಲಸ್ -12 ಇಂಟು -12 ಬೈ 100. ಆಯಿತಾ? ಈ -12 -12 ಎಷ್ಟಾಗುತ್ತೆ? 24 ಆಗುತ್ತೆ. ಪ್ಲಸ್ 12 12 ಎಷ್ಟು? 12 12 144. 144 ಬೈ 100 ಎಷ್ಟಾಗುತ್ತೆ? 1.44 ಆಗುತ್ತೆ. ಎಷ್ಟು? 1.44 ಆಗುತ್ತೆ. ಈ ಒಂದನ್ನು ಈ 24ರಲ್ಲಿ ಕಳಿಬೇಕಾಗುತ್ತೆ. ಎಷ್ಟಾಗುತ್ತೆ? ಒಂದನ್ನು ಕಳೆದ್ರೆ ಎಷ್ಟು? 23. 23ರಲ್ಲಿ ಮತ್ತೆ 44 ತಗೋದ್ರೆ ಎಷ್ಟು? 22.56%. 22.56%. Option C 26.56%. ಅರ್ಥ ಆಯ್ತಾ? ಪ್ರಶ್ನೆ ಸಂಖ್ಯೆ 8. ಒಂದು ವಸ್ತುವಿನ ಮೇಲೆ ವಿಧಿಸಲಾದ ತೆರಿಗೆಯನ್ನು 17% ಕಡಿಮೆ ಮಾಡಿದಾಗ ಅದರ ಬಳಕೆ 17% ಹೆಚ್ಚಾಗುತ್ತದೆ. ಆದಾಯದಲ್ಲಿ ಶೇಕಡವಾರು ಬದಲಾವಣೆ ಎಷ್ಟು ಅಂತ ಕೇಳಿದ್ದಾನೆ. ಸೊ ಏನು ಮಾಡಿದ್ದಾನೆ? 17%ನ್ನು ಕಡಿಮೆ ಮಾಡಿದ್ದಾನೆ, ಮತ್ತೆ 17% ಏನು ಮಾಡಿದ್ದಾನೆ? ಬಳಕೆಯಲ್ಲಿ ಜಾಸ್ತಿ ಮಾಡಿದ್ದಾನೆ. ಇದನ್ನು ಫಾರ್ಮುಲಾದಲ್ಲಿ ಅಪ್ಲೈ ಮಾಡಬೇಕು. A plus B plus AB by 100 ಫಾರ್ಮುಲಾದಲ್ಲಿ ನಾವು ಇದನ್ನು ಅಪ್ಲೈ ಮಾಡಬೇಕು. ಸೊ ಇವಾಗ ಏನಪ್ಪ ಅಂತಂದರೆ ಇಲ್ಲಿ ನೋಡಿ, ಎ ಅಂದರೆ ಎಷ್ಟು? -17 ಪ್ಲಸ್ ಬಿ ಅಂದರೆ ಎಷ್ಟು? ಪ್ಲಸ್ 17 ಪ್ಲಸ್ ಎ ಅಂದರೆ ಎಷ್ಟು? 17. ಬಿ ಅಂದರೆ ಎಷ್ಟು? 17 ಬೈ 100. ಸೊ ಪ್ಲಸ್ 17 ಮೈನಸ್ 17 ಕ್ಯಾನ್ಸಲ್ ಆಯಿತು. 17 17 ಎಷ್ಟು? 17 17 ಸ್ಕ್ವೇರ್ ಎಷ್ಟು? 289. ಆಯಿತಾ? 289 ಬೈ 100. 289 ಬೈ 100 ಅಂದರೆ ಎಷ್ಟಾಗುತ್ತೆ? 2.89. 2.89. ಈ 2.89 ಅನ್ನೋದು ಯಾವುದರಲ್ಲಿದೆ? 2.89 ಅನ್ನೋದು ಮೈನಸ್ಸಲ್ಲಿದೆ. ಮೈನಸಲ್ಲಿ ಇದು ಮೈನಸ್ ಬರುತ್ತೆ, ಆಯಿತಾ? ಮೈನಸಲ್ಲಿ ಬರುತ್ತೆ. ಅರ್ಥ ಆಯ್ತಾ? ಎಷ್ಟಾಯಿತು? 2.89 ಡಿಕ್ರೀಸ್ ಆಗಿರುತ್ತೆ. ಆಪ್ಷನ್ ಎ ಎಷ್ಟು? 2.89% ಡಿಕ್ರೀಸ್ ಆಗಿರುತ್ತೆ. ಅರ್ಥ ಆಯ್ತು? ಪ್ರಶ್ನೆ ಸಂಖ್ಯೆ 9. ಗೋಳದ ತ್ರಿಜ್ಯವನ್ನು 5% ಹೆಚ್ಚಿಸಿದರೆ ಗೋಳದ ಮೇಲ್ಮೈ ವಿಸ್ತೀರ್ಣದಲ್ಲಿ ಶೇಕಡವಾರು ಹೆಚ್ಚಳ ಎಷ್ಟು ಅಂತ ಕೇಳಿದ್ದಾನೆ. Option A 10.25%, option B 15.25%, option C 13.25%, option D 11.25%. So ಇವಾಗ ನಾವು ಇದನ್ನು ಏನು ಮಾಡಿದಾನೆ? ಒಂದು ಗೋಳದ 5% ಹೆಚ್ಚಿದೆ ಅಂತ ಕೇಳಿದಾನೆ. ಸೊ ನಾವು ಎಷ್ಟು ತಗೊಳ್ಳೋಣ? ಎರಡು ತಗೊಳ್ಳೋಣ, ಆಯಿತಾ? 5% ಮತ್ತು 5%. ನಮಗೊಂದು ಮೆಥಡ್ ಹೇಳ್ಕೊಟ್ಟಿದ್ದೆ, ನೆನಪಾಯ್ತಾ? 5 ಪ್ಲಸ್ 5ನ್ನು ಕೂಡಿಸ್ಬೇಕು, ಎಷ್ಟಾಗುತ್ತೆ? 10 ಆಗುತ್ತೆ. ಇದನ್ನೇನು ಮಾಡಬೇಕು? ಮಲ್ಟಿಪ್ಲೈ ಮಾಡಬೇಕು, ಆಯಿತಾ? ಮಲ್ಟಿಪ್ಲೈ ಮಾಡಿದ್ರೆ ಎಷ್ಟಾಗುತ್ತೆ? 2.225 ಅಂತ ಬರುತ್ತೆ. ಎಷ್ಟು ಆನ್ಸರ್ ಎಷ್ಟು? 10.25%. ಆಪ್ಷನ್ ಇದೆಯಾ? ಎಸ್, ಆಪ್ಷನ್ ಎಷ್ಟು? 10.25%. ಅರ್ಥ ಆಯ್ತಾ? ಪ್ರಶ್ನೆ ಸಂಖ್ಯೆ 10. ಒಂದು ಆಯತದ ಉದ್ದವನ್ನು 70% ಹೆಚ್ಚಿಸಲಾಗಿದೆ ಮತ್ತು ಅದರ ಅಗಲವನ್ನು 35% ಕಡಿಮೆ ಮಾಡಲಾಗಿದೆ. ಆಯತದ ವಿಸ್ತೀರ್ಣದಲ್ಲಿ ಒಟ್ಟು ಶೇಕಡ ಹೆಚ್ಚಳ ಎಷ್ಟು ಅಂತ ಕೇಳಿದ್ದಾನೆ. ಸೊ ಒಂದು ಆಯತದ ಉದ್ದವನ್ನು 70% ಹೆಚ್ಚಿಸಲಾಗಿದೆ. ಸೊ ಎಷ್ಟು? 70% ಹೆಚ್ಚಿಸಲಾಗಿದೆ. ಹಾಗೆ 35% ಏನು ಮಾಡಿದ್ದಾರೆ? ಕಡಿಮೆ ಮಾಡಲಾಗಿದೆ. ಸೊ ಇದನ್ನು ಫಾರ್ಮುಲಾದಲ್ಲಿ ಅಪ್ಲೈ ಮಾಡೋಣ. ಇದು ಎ ಅಂತ ಕನ್ಸಿಡರ್ ಮಾಡಿ, ಇದು ಬಿ ಅಂತ ಕನ್ಸಿಡರ್ ಮಾಡಿ. ಸೊ ಇವಾಗ ಎ ಅಂದರೆ ಎಷ್ಟು? 70% ಪ್ಲಸ್ ಬಿ ಅಂದರೆ ಎಷ್ಟು? ಮೈನಸ್ 35%. ಇಲ್ಲಿ ಪ್ಲಸ್ ಇದ್ದಂಗೆ ಪ್ಲಸ್ ಇಂಟು ಮೈನಸ್ ಎಷ್ಟು? ಮೈನಸ್ ಏನು? ಮೈನಸ್ 70 ಇಂಟು 35 ಬೈ 100, ಆಯಿತಾ? ಇಲ್ಲಿ ನೋಡಿ, 70ರಲ್ಲಿ 35 ಹೋದ್ರೆ ಎಷ್ಟು? 35 ಮೈನಸ್. ನೋಡಿ, ಈ ಜೀರೋಗೆ ಈ ಜೀರೋ ಕ್ಯಾನ್ಸಲ್. ಏಳು ಮೂವತ್ತೈದಲೆ ಎಷ್ಟು? ಏಳು ಮೂವತ್ತೈದಲೆ, ಏಳು ಮೂವತ್ತೈದಲೆ 245. 245 ಬೈ 10. 245 ಬೈ ಎಷ್ಟು ಎಷ್ಟಾಗುತ್ತೆ? 24.5. 24.5 ಆಗಿರುತ್ತೆ. ಸೊ ಎಷ್ಟು ಬರುತ್ತೆ ಇಲ್ಲಿ? 24.5. ಸೊ 35ರಲ್ಲಿ 24.5 ಎಷ್ಟು? 24, 35, 10.5%. 10.5% ಇದೆಯಾ? 10 point, S, option C ಎಷ್ಟು? 10.5%. ಅರ್ಥ ಆಯ್ತಾ? ಪ್ರಶ್ನೆ ಸಂಖ್ಯೆ 11. 62,500ರ ಮೇಲೆ 8% ವಾರ್ಷಿಕ ಬಡ್ಡಿ ದರದಲ್ಲಿ 2 ವರ್ಷಗಳಿಗೆ ಚಕ್ರ ಬಡ್ಡಿ ಅಂದರೆ ಕಾಂಪೌಂಡ್ ಇಂಟ್ರೆಸ್ಟ್ ಎಷ್ಟು ಅಂತ ಕೇಳಿದಾನೆ. ಸೊ ಇದರಲ್ಲಿ ಎಷ್ಟು? 8%ಗೆ 2 ವರ್ಷಕ್ಕೆ ಅಂತ ಕೇಳಿದಾನೆ. ಸೊ 8% ಮತ್ತು 8%ನ ವಾರ್ಷಿಕ ಬಡ್ಡಿ ಕೇಳಿದಾನೆ. ಸೊ 8 ಪ್ಲಸ್ 8 ಎಷ್ಟು? ಅದು 8 ಪ್ಲಸ್ 8 ಎಷ್ಟು? 16. ಎಂಟು ಎಂಟ್ಲೆ ಎಷ್ಟು? 64. ಎಷ್ಟು? 16.64%. ಆಯಿತಾ? ಎಷ್ಟು ಕೇಳಿದಾನೆ? 62,500. ಯಾವ ಪರ್ಸೆಂಟೇಜ್ ಮೇಲೆ ಕೇಳಿದಾನೆ? 100%ಗೆ. ಎಷ್ಟಕ್ಕೆ? 16.64%ಗೆ. ಸೊ ಈಗ ಅದನ್ನು ಮಲ್ಟಿಪ್ಲೈ ಮಾಡಿ. ಸೊ ಎರಡು ಸೊನ್ನೆಗೆ ಎರಡು ಸೊನ್ನೆ ಕ್ಯಾನ್ಸಲ್ ಆಗುತ್ತೆ. 16 625 ಇಂಟು 16.64%ಆ? ಈ 625 ಇಂಟು 16.64%ಗೆ ಎಷ್ಟಾಗುತ್ತಪ್ಪ ಅಂತಂದರೆ ಅಪ್ರಾಕ್ಸಿಮೇಟ್ಲಿ 10,399.90% ಬರುತ್ತೆ. ಸೊ ಇದು ಅಪ್ರಾಕ್ಸಿಮೇಟ್ಲಿ ಎಷ್ಟೇ ಇರುತ್ತಪ್ಪ ಅಂತಂದರೆ 10,400ಕ್ಕೆ ಸಮವಾಗಿರುತ್ತೆ. 10,000 ಎಷ್ಟು? 10,400ಕ್ಕೆ ಸಮವಾಗಿರುತ್ತೆ. ಸೊ ಆಪ್ಷನ್ ಇದೆಯಾ? ಎಸ್, ಆಪ್ಷನ್ ಬಿ ಎಷ್ಟು? 10,400. ಅರ್ಥ ಆಯ್ತಾ? ಅರ್ಥ ಆಗಿಲ್ಲಪ್ಪ ಅಂತಂದರೆ 625 ಇಂಟು 16.64%ನ ನೀವು ಕ್ಯಾಲ್ಕುಲೇಟ್ ಮಾಡಿ, ಇದೇ ಆನ್ಸರ್ ಬರುತ್ತೆ. ಆಯಿತಾ? ಪ್ರಶ್ನೆ ಸಂಖ್ಯೆ 12. ಶಿವನು ಒಂದು ಹಣಕಾಸು ಸಂಸ್ಥೆಯಿಂದ 12,000 ಹಣವನ್ನು 20% ವಾರ್ಷಿಕ ಚಕ್ರಬಡ್ಡಿ ದರದಲ್ಲಿ ಸಾಲ ಪಡೆದನು. 2 ವರ್ಷಗಳಿಗೆ ಅವಧಿಯ ಚಕ್ರಬಡ್ಡಿ ಎಷ್ಟು ಅಂತ ಕೇಳಿದಾನೆ. ಸೊ ಇದರಲ್ಲಿ ನಾವು ಎಷ್ಟು? 20%, 20% ಎಷ್ಟು? 2 ವರ್ಷಗಳಿಗೆ. ಸೊ 2 ಟೈಮ್ ತಗೋಣ. ಇದು ಮಾಡೋದು ಗೊತ್ತಲ್ವಾ? ನೋಡಿ, 20 ಪ್ಲಸ್ 20 ಎಷ್ಟು? 40 ಪಾಯಿಂಟ್ 28 28 ಎಷ್ಟು? 400. ಸೊ ಈ ನಾಲ್ಕನೇ ಕಡೆ ತೊಗೊಂಬಂದ್ಬಿಡಿ. ಎಷ್ಟಾಯಿತು? 44.00%. ನಾವು ಇದನ್ನು ಕನ್ಸಿಡರ್ ಮಾಡೋಣ ಒಂದಂತ. ಆಯಿತಾ? ಸೆಕೆಂಡ್ ಒನ್ ಏನು ಕೇಳಿದಾನೆ? 12,000. 12,000 ಏನು ಮಾಡಿದ್ದಾನೆ? ಹಣಕಾಸು ಸಂಸ್ಥೆಯಿಂದ ಏನು ಮಾಡ್ತಾನ? ಸಾಲ ಪಡಿತಾನ. ಎಷ್ಟು? 20% ವಾರ್ಷಿಕ ಬಡ್ಡಿ ಥರ. ಎಷ್ಟು ಪರ್ಸೆಂಟಲ್ಲಿ? 100%ಗೆ. ಯಾವುದಕ್ಕೆ? 44ಕ್ಕೆ. ಸೊ ಈ 2 0 2 0 ತೆಗೆದಾಗ ಎಷ್ಟು ಬರುತ್ತೆ? 120 ಇಂಟು 44. 120 ಇಂಟು 44 ಎಷ್ಟು ಬರುತ್ತಪ್ಪ ಅಂತಂದರೆ 5280 ಬರುತ್ತೆ. ಎಷ್ಟು? 5280. ಆಪ್ಷನ್ ಇದೆ. ಎಸ್, ಆಪ್ಷನ್ ಎಷ್ಟು? 5280. Thank you.